ಇನ್ನು ಕರ್ನಾಟಕದಲ್ಲಿ ಸುರಿಯುತ್ತಿರುವ ಪೂರ್ವ ಮುಂಗಾರು ಮಳೆ ಕೆಲವು ಕಡೆ ಭಾರಿ ಅವಾಂತರ ಸೃಷ್ಟಿಸುತ್ತಿದ್ರೆ, ಇತ್ತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬತ್ತಿದ ಜಲಪಾತಗಳಿಗೆ ಜೀವ ಕಳೆ ಬಂದಿದೆ. ಮೇ ತಿಂಗಳಲ್ಲಿ ತುಂಬಿ ಉಕ್ಕಿ ಹರಿಯುತ್ತಿರುವ ಜೀವಜಲ ಪ್ರವಾಸಿಗರನ್ನ ಸೆಳೆಯುತ್ತಿದೆ. yallapur ತಾಲೂಕಿನ ಮಾಗೋಡು ಜಲಪಾತವು ಮುಂಗಾರು ಮಳೆಯಿಂದ ತುಂಬಿ ಹರಿಯುತ್ತಿದೆ. ಆರುನೂರು ಅಡಿ ಆಳದ ಕಂದಕದಲ್ಲಿ ಹರಿಯುವ ಬೇಡ್ತಿ ನದಿಯ ಎರಡು ಹಂತದ ಜಲಪಾತಗಳು ಪ್ರವಾಸಿಗರನ್ನ ಆಕರ್ಷಿಸುತ್ತಿದ್ದು, ಜಲಪಾತಕ್ಕೆ ಜೀವಕಳೆ ಬಂದಿದೆ. ಕಣ್ಣಿಗೆ ಕಾಣುವ ಕೆಲವೇ ಮೀಟರ್ ಬೇಡ್ತಿ ನದಿಯ ಪಥ ಮಾತ್ರ ನಯನ ಮನೋಹರ. ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಲು ಭೇಟಿ ನೀಡಲು ಸೂಕ್ತ ಸ್ಥಳವಾಗಿದೆ. ಕರ್ನಾಟಕದಲ್ಲಿ ಸುರಿಯುತ್ತಿರುವ ಪೂರ್ವ ಮುಂಗಾರು ಮಳೆ ಕೆಲವು ಕಡೆ ಭಾರಿ ಅವಾಂತರ ಸೃಷ್ಟಿಸುತ್ತಿದ್ರೆ, ಇತ್ತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬತ್ತಿದ ಜಲಪಾತಗಳಿಗೆ ಜೀವಕಳೆ ಬಂದಿದೆ. ಮೇ ತಿಂಗಳಲ್ಲಿ ತುಂಬಿ ಉಕ್ಕಿ ಹರಿಯುತ್ತಿರುವ ಜೀವಜಲ ಪ್ರವಾಸಿಗರನ್ನ ಸೆಳೆಯುತ್ತಿದೆ. ದಟ್ಟ ಅರಣ್ಯ ಹೊತ್ತುಕೊಂಡಿರುವ ಆರುನೂರು ಅಡಿ ಆಳವಾದ ಕಂದಕ, ಕಂದಕದ ಮಧ್ಯೆ ಎರಡು ಹಂತದ ಜಲಪಾತ, ಇನ್ನೊಂದು ಕಡೆ ಎರಡು ಗುಡ್ಡಗಳ ಮಧ್ಯೆ ಹಾದು ಹೋಗುತ್ತಿರುವ ಬೇಡ್ತಿ ನದಿ. ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ yallapur ತಾಲೂಕಿನ ಮಾಗೋಡ್ ಫಾಲ್ಸ್ನಲ್ಲಿ. ಹುಬ್ಬಳ್ಳಿ ತಾಲೂಕಿನ ಉಣಕಲ್ ಗ್ರಾಮದಲ್ಲಿ ಜನ್ಮ ತಾಳುವ ಬೇಡ್ತಿ ನದಿ ಪಶ್ಚಿಮ ಘಟ್ಟಗಳ ಸೀಳಿ ಅರಬ್ಬಿ ಸಮುದ್ರ ಸೇರುವ ದಾರಿ ಮಾತ್ರ ಅತಿ ಆಕರ್ಷಣೀಯ. ರಾಜ್ಯದ ಅತಿ ಚಿಕ್ಕ ನದಿಗಳಲ್ಲಿ ಒಂದಾದ ಬೇಡ್ತಿ ನದಿ yallapur ತಾಲೂಕಿನ ಮಾಗೋಡು ಗ್ರಾಮದಲ್ಲಿ ಸುಮಾರು ಆರುನೂರು ಅಡಿ ಆಳವಾದ ಕಂದಕದ ಮಧ್ಯೆ ಹೋದಾಗ ಎರಡು ಹಂತದ ಜಲಪಾತಗಳನ್ನು ಸೃಷ್ಟಿಸುತ್ತೆ. ವಿಶೇಷ ಎಂದರೆ ತನ್ನ ಪಥವನ್ನ ಪೂರ್ತಿಯಾಗಿ ಪಶ್ಚಿಮ ಘಟ್ಟಗಳಲ್ಲಿ ಮುಚ್ಚಿಕೊಂಡಿರುವ ಬೇಡ್ತಿ ನದಿ ಕೆಲವೇ ಮೀಟರ್ ಪಥ ಮಾತ್ರ ಕಣ್ಣಿಗೆ ಬೀಳುತ್ತೆ. ಆದರೆ ಕಣ್ಣಿಗೆ ಕಾಣುವ ಕೆಲವೇ ಮೀಟರ್ ಬೇಡ್ತಿ ನದಿಯ ಪಥ ಮಾತ್ರ ನಯನ ಮನೋಹರವಾಗಿದೆ.
ಮಳೆಯ ಅಬ್ಬರ ಹೆಚ್ಚಾದ ಹಿನ್ನೆಲೆ ಮುನ್ನೆಚ್ಚರಿಕೆಯ ಕ್ರಮವಾಗಿ ಜಿಲ್ಲೆಯ ಎಲ್ಲಾ ಫಾಲ್ಸ್ಗಳಿಗೆ ನಿರ್ಬಂಧ ಹೇರಲಾಗುತ್ತೆ. ಆದರೆ ಅತ್ಯಂತ ಸೇಫ್ ಆಗಿರುವ ಮಾಗೋಡ್ ಫಾಲ್ಸ್ಗೆ ನಿರ್ಬಂಧ ಮಾಡುವುದು ಭಾರೀ ವಿರಳ. ಏಕೆಂದರೆ ಈ ಜಲಪಾತದಲ್ಲಿ ಆಟ ಆಡಲು ಹಾಗೂ ಬಂಡೆ ಕಲ್ಲು ಹತ್ತಿ ಫೋಟೋ ತೆಗೆದುಕೊಳ್ಳಲು ಇಲ್ಲಿ ಅವಕಾಶ ಕಡಿಮೆ. ಹಾಗಾಗಿ ಇಲ್ಲಿ ಕುಟುಂಬ ಸಮೇತವಾಗಿ ಬಂದು ಪ್ರಕೃತಿ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಬಹುದು. ಇನ್ನು ಸೇತುವೆ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿ ಇರುವುದರಿಂದ ಬೈಕ್ ಅಥವಾ ಕಾಲ್ನಡಿಗೆಯಲ್ಲಿ ಹೋಗಬೇಕಾಗುತ್ತೆ. ಹಾಗಾಗಿ ಬಹಳಷ್ಟು ಪ್ರವಾಸಿಗರು ಈ ವರ್ಷ ಬರಲು ಹಿಂದೇಟು ಹಾಕ್ತಿದ್ದಾರೆ. ಒಟ್ಟಾರೆಯಾಗಿ ಅವಧಿ ಪೂರ್ವ ಅಬ್ಬರದಿಂದ ಸುರಿಯುತ್ತಿರುವ ಮಳೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಪ್ರಕೃತಿಯ ಸೌಂದರ್ಯಕ್ಕೆ ಜೀವ ಕಳೆ ಬಂದಿದೆ. ಆಮೆಗತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳು ಬೇಗ ಮುಗಿದರೆ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಇನ್ನಷ್ಟು ಇಂಬು ಸಿಗಲಿದೆ. ಜೊತೆಗೆ ಮಳೆಗಾಲದಲ್ಲಿಯೂ ಕೂಡ ಪ್ರವಾಸಿ ಸ್ಥಳಗಳಿಗೆ ಅವಕಾಶ ನೀಡಿದರೆ ಮತ್ತಷ್ಟು ಸಾಹಸ ಪ್ರವಾಸೋದ್ಯಮ ಬೆಳೆಯಲು ಸಹಕಾರಿಯಾಗಲಿದೆ. Nudisiri news desk, Honnavar.